ಇದು ಮುಖ್ಯ ರಸ್ತೆ ಒಡಿಲ್ನಾಡದ ಸಮೀಪ ಗುರಯಂಕೆರೆಗೆ ಬರುವ ರಸ್ತೆಯಲ್ಲಿ ನೋಡಿ ಹೇಗಾಗಿದೆ ಅಂತ.
ಅವರೊಂದು ಬುದ್ಧಿ ಕೊಡ್ಲಿ ಸರ್, ನಮಗೆ ರಸ್ತೆ ಇಲ್ಲ ಓಡಾಡ್ಲಿಕ್ಕೆ.
ಹೇಗೆ ಹೋಗುದು ಇದು?
ಈಗ ರೋಡ್ ಮಾಡಿದ್ರೆ ಹೇಗೆ ಮಾಡೋದು ನಾವು? ಮೂರುವರೆ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಹೊಸ ಗಾಡಿ ತೆಗೆದು ಏನೂ ಇಲ್ಲ ಹಾಗೆ ಮಾಡಿದ್ದಾರೆ ಎಲ್ಲ.
ಬಸ್ ಬ್ಲಾಕ್ ಅಲ್ಲಿ.
ಎಸ್, ಇದು ನಾವು ಮುಖ್ಯ ರಸ್ತೆಯಲ್ಲಿ ಇದ್ದೇವೆ ನೋಡಿ. ಮುಖ್ಯ ರಸ್ತೆಯಲ್ಲಿ ಎದುರು ಬನ್ನಿ, ಯಾವ ರೀತಿಯಾಗಿ ಹೊಂಡ ಆಗಿದೆ ಅನ್ನುವಂಥದ್ದು. ಇದು ಮುಖ್ಯ ರಸ್ತೆಯ ಹೊಂಡ, ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಸಮಸ್ಯೆ ನೋಡಿ, ಸಂಪೂರ್ಣವಾಗಿ ಹೊಂಡ ಆಗಿದೆ. ಇದು ಮುಖ್ಯ ರಸ್ತೆ ಒಡಿಲ್ನಾಡದ ಸಮೀಪ, ಅಂದ್ರೆ ಗುರಯಂಕೆರೆಗೆ ಬರುವ ರಸ್ತೆಯಲ್ಲಿ ನೋಡಿ ಹೇಗಾಗಿದೆ ಅಂತ. ಇಲ್ಲಿ ಓಡಾಡೋದಕ್ಕೆ ಸಾಧ್ಯ ಇಲ್ಲ, ಯಾವುದೇ ಚಿಕ್ಕ ಚಿಕ್ಕ ವೆಹಿಕಲ್ಸ್ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ ಹೇಗಿದೆ?
ಹೇಗೆ ಹೇಗೆ ಹೋಗ್ಬೇಕಿಲ್ಲಿ? ಹೇಗೆ ಹೋಗ್ಬೇಕಿಲ್ಲಿ?
ಈಗ ಹೋಗಿ ನೋಡುವ. ನೋಡಿ ಹೇಗೆ ಹೋಗ್ಬೇಕಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಭಾರಿ ಕಷ್ಟಕರವಾದಂತಹ ಪಯಣ ನೋಡಿ. ಇದು ಹೊಂಡ, ಇದು ಬೃಹತ್ ಹೊಂಡ, ಇಂಗುಗುಂಡಿ, ಇಂಗುಗುಂಡಿಗಿಂತ ದೊಡ್ಡ ಹೊಂಡ ಆಗಿದೆ ನೋಡಿ. ಇಲ್ಲೆಲ್ಲವೂ ಕೂಡ ಆಗದಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇನ್ನೊಂದು ಕಡೆ ನಾವು ತೋರಿಸ್ತಾ ಇದೀವಿ ನಿಮಗೆ. ಪ್ರತಿ ಪಾಪ ಇಲ್ಲಿ ಒಂದು ಇಬ್ರು ಬಹಳಷ್ಟು ದುಡಿತಾ ಇದ್ದಾರೆ, ಅಂದ್ರೆ ಆ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೋಗಿ ನೋಡಿ ಅಲ್ಲಿ ಯಾವ ರೀತಿಯಾಗಿ ನೆಲಕ್ಕೆ ಬಡಿತಾ ಇದೆ ಅನ್ನುವಂಥದ್ದು ತಾವು ನೋಡ್ತಾ ಇದ್ದೀರ. ಅದರ ಫ್ರಂಟ್ ಕೂಡ ಬಡಿತಾ ಇದೆ. ಇದೀಗ ಅವರು ಬಹಳ ಹರಸಾಹಸ ನೋಡಿ ಯಾವ ರೀತಿಯಾಗಿ ಆಗಿದೆ. ಎಲ್ಲ ವೆಹಿಕಲ್ಸ್ ಕೂಡ ಇಲ್ಲಿ ಬಂದು ನಿಂತು ಹೋಗ್ಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕೂರಿಸ್ಕೊಂಡು ಬರ್ತಾ ಇರುವಂತವ್ರು ಮಾತ್ರ ಹರಸಾಹಸ ಪಡ್ತಿದ್ದಾರೆ. ಇಲ್ಲಿ ಓಡಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥದ್ದನ್ನ ನೇರವಾಗಿ ಅವರಿಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಹೋಗ್ತಾ ಇರುವಂತಹ ಸಾಹಸ ಮಾಡ್ತಾ ಇದ್ದಾರೆ, ಸಾಹಸದ ರೂಪದಲ್ಲಿ ಇಲ್ಲಿ ಹೋಗ್ತಾ ಇರುವಂತದ್ದು. ಇದಕ್ಕೆ ಯಾವಾಗ ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆ ಆಗಿದೆ. ನೋಡಿ, ದೊಡ್ಡ ದೊಡ್ಡ ವೆಹಿಕಲ್ ಆದ್ರೆ ಪಾಸ್ ಆಗುತ್ತೆ, ಅದ್ರಲ್ಲಿ ಬಸ್ ಕೂಡ ಎರಡು ಒಂದು ಲಾರಿಯಲ್ಲಿ ಹೂತು ಹೋಗಿತ್ತು ಅನ್ನುವಂಥದ್ದು. ಇದೀಗ ಈ ಚಿಕ್ಕ ಚಿಕ್ಕ ವೆಹಿಕಲ್ ಎಲ್ಲರೂ ಕೂಡ ಇಲ್ಲಿ ಬಂದು ಆ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಮತ್ತೊಂದು ರೇಷ್ಮೆ ರೋಡ್ನ ಮೂಲಕ ಸಾಗಿ ಹೋಗುವಂತ ರಸ್ತೆಯಲ್ಲಿ ಅವರು ಸಾಗ್ತಾ ಇದ್ದಾರೆ. ನೋಡಿ ಇಲ್ಲಿ ಈ ಹೊಂಡವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಒಂದು ಆಟೋ ಈಗಾಗಲೇ ಬಹಳ ಹೊತ್ತು ಇಲ್ಲಿ ಒದ್ದಾಡಿತ್ತು. ಮತ್ತೊಂದು ಈ ಇದು ಮುಖ್ಯ ರಸ್ತೆ, ನಾವೀಗ ನಿಮಗೆ ತೋರಿಸ್ತಾ ಇರುವಂತದ್ದು ಮುಖ್ಯ ರಸ್ತೆಯ ಹೊಂಡ. ನೋಡಿ, ಮುಖ್ಯ ರಸ್ತೆಯ ಹೊಂಡವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಇಲ್ಲಿದೆ ಅಂತ. ಅದರ ಜೊತೆಗೆ ಇಲ್ಲಿ ನಿರಂತರವಾಗಿ ನೋಡಿ ಕಷ್ಟ ಆಗ್ತದೆ. ಆಗದಿಂದ ಇಲ್ಲಿ ತಳ್ಕೊಂಡು ಅಥವಾ ಬೇರೆಯವರು ತಳ್ಳಿ ಆ ಒಂದು ರಸ್ತೆಯನ್ನ ಪಾಸ್ ಮಾಡ್ತಿದ್ದಾರೆ. ಒದ್ದಾಟ, ಪ್ರಯಾಣಿಕರ ಒದ್ದಾಟ, ನಿರಂತರವಾಗಿ ಒದ್ದಾಟ. ಏನ್ ಸರ್, ಏನ್ ಸರ್, ಏನೇನು
ಎಲ್ಲ ಸಣ್ಣ ಗಾಡಿಯವರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಹಾ,
ಎಲ್ಲ ಹೊಂಡ ಇದೆ ಎಲ್ಲ ಅದು.
ಮುಖ್ಯ ರಸ್ತೆ.
ಆ ಮುಖ್ಯ.
ಎಸ್, ಮುಖ್ಯ ರಸ್ತೆಯಲ್ಲಿದ್ದಾರೆ. ಈಗ ನೋಡಿ ಇಲ್ಲೆಲ್ಲ ತಳ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ನಾವು ನಿಮಗೆ ತೋರಿಸ್ತಾ ಇದೀವಿ ಯಾವ ರೀತಿಯಂತ ಪರಿಸ್ಥಿತಿಯಲ್ಲಿದೆ ನಮ್ಮ ಮುಖ್ಯ ರಸ್ತೆ ಅನ್ನುವಂಥದ್ದು.
ಎಂತ ಇದು ರೋಡಾ? ನಾವೊಂದು ಮಕ್ಕಳನ್ನು ಕರ್ಕೊಂಡು ಹೋಗೋ ಅವಸ್ಥೆ ನೋಡಿದ್ರೆ ಬೆಳಿಗ್ಗೆ ಏಳ್ಲಿಕ್ಕೆ ಆಗುದಿಲ್ಲ, ಬೆನ್ನು ನೋವು ಆಗ್ತದೆ. ಯಾವ ಹಾಸ್ಪಿಟಲ್ಗೆ ಹೋಗ್ಬೇಕು ಹೇಳಿ? ಅವರಿಗೆ ಹೇಳಿ ಹೇಳಿ ಸಾಕಾಯ್ತು. ಆ?
ಓಕೆ ನೋಡಿ, ಅವರಿಗೆ ಹೇಳಿ ಹೇಳಿ ಸಾಕಾಗಿದೆ ಅಂತ. ಎಂಚ ಉಂಟು ರೋಡು?
ರೋಡ್ ಎಂಚಿನ ಸರಕಾರದ ಸರಕಾರದ ಅಂದತ್ತ ದಾದಾ ಮಲ್ಪುನ.
ಈಗ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಈಗ ಆಗದಿಂದ ನಿರಂತರ ಎಷ್ಟು ಗಂಟೆ ಆಯ್ತು?
ಎರಡು ಗಂಟೆ ಆಯಿತು.
ಎರಡು ಗಂಟೆಯಿಂದ ಯಾರು ಬರ್ಲಿಲ್ವಾ
ಯಾರು ಬರಲಿಲ್ಲ. ಹೊಂಡ ಜಾಸ್ತಿ ಆಗ್ತಾ ಉಂಟು. ಈಗ ರೋಡ್ ಬಂದ್ ಮಾಡ್ತೇವೆ, ಆ ಕಡೆಯಿಂದ ಹೋಗಲಿ ಗುರುವಾಯನಕೆರೆ ಗೇರುಕಟ್ಟೆ ರೋಡಲ್ಲಿ
ಗೇರುಕಟ್ಟೆ ರೋಡಲ್ಲಿ? ಈಗ ನಿಮಗೆ ಬಂದ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಯಾರಾದ್ರೂ ಒಬ್ರು ಬಂದ್ ಮಾಡ್ಬೇಕು.
ಬಂದ್ ಮಾಡಬೇಕಲ್ಲ. ರೋಡ್ ಆ ಥರ ಆಗಿದೆ ಅಲ್ಲ, ಈಗ ಹೊಂಡ ಆಗಿದೆ ಅಲ್ಲ.
ನೋಡಿ, ಇದು ಈಗ ಪಾಪ ಇವರಿಬ್ರು ಆಗದಿಂದ ದುಡಿತಿದ್ದಾರೆ. ಈಗ ಅಲ್ಲಿ ಸಿಕ್ಕಾಕೊಂಡವ್ರನ್ನ ಮಾತಾಡಿಸ್ತೇವೆ ನೋಡಿ.
ನಾವು ಪೇಷಂಟ್ ಕರ್ಕೊಂಡು ಬಂದಿದ್ದೀವಿ ಸರ್. ನಾವು ಮೂಡಿಗೆರೆಯಿಂದ ಮೂಡಿಗೆರೆಯಿಂದ ಪೇಷಂಟ್ ಕರ್ಕೊಂಡು ಬಂದಿದ್ದೀವಿ.
ಎಲ್ಲಿಂದ? ಹಾ.
ನಮ್ಗೆ ಹೋಗಿ ತುಂಬ ತೊಂದರೆ ಆಗ್ತಾ ಇದೆ. ನಾವು ತಿಂಗಳಿಗೆ ಒಂದು ಎರಡು ಸಲ ಬರಬೇಕು ಮೂಡಿಗೆರೆಗೆ, ಮೂಡಿಗೆರೆಯಿಂದ ಚಿಕ್ಕ ಮಂಗಳೂರಿಗೆ. ನಮಗೆ.
ಮೂಡಿಗೆರೆಯಿಂದ ಮಂಗಳೂರಿಗೆ ಪೇಷಂಟ್ ಅನ್ನ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಈಗ ನೋಡಿ ಅವರು ಸಿಕ್ಕಾಕೊಂಡಿದ್ದಾರೆ, ಅವರ ಗಾಡಿ ಸಿಕ್ಕಾಕೊಂಡಿದೆ, ಅವರನ್ನ ಮೇಲೆತ್ತುವಂತ ಕಾರ್ಯ ಆಗಬೇಕು.
ಏನಾಗಿದೆ ಸರ್, ಪೂರಾ ರೋಡೆಲ್ಲ ಹಾಳು ಮಾಡಿದ್ದಾರೆ, ಕಾಮಗಾರಿ ಸರಿ ಇಲ್ಲ. ಎಲ್ಲ ನಮಗೆ ಡ್ರೈವಿಂಗ್ ಎಲ್ಲ ಗಾಡಿ ಎಲ್ಲ ರಿಕ್ಷಾದವರಿಗೆ, ಬಸ್ಸವರಿಗೆ ಮತ್ತು ಶಾಲೆ ಮಕ್ಕಳು ಬಸ್ಸೆಲ್ಲ ಹೋಗುತ್ತೆ, ಭಾರಿ ಕಷ್ಟ ಆಗುತ್ತೆ ಎಲ್ಲರೂ ಹೋಗಲಿಕ್ಕೆ. ಈಗ ರೋಡ್ ಮಾಡಿದ್ರೆ ಹೇಗೆ ಮಾಡೋದು ನಾವು? ಮೂರುವರೆ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಹೊಸ ಗಾಡಿ ತೆಗೆದು ಏನೂ ಇಲ್ಲ ಹಾಗೆ ಮಾಡಿದ್ದಾರೆ ಎಲ್ಲ.
ನೋಡಿ, ಇಲ್ಲಿ ಎಲ್ಲರೂ ಕೂಡ ಪಾಪ ಊರಿನವರು ಒಂದಷ್ಟು ಜನ ಸೇರ್ಕೊಂಡು ಅದಕ್ಕೆ ಕಲ್ಲು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ, ಇಲ್ಲಿ ಬಂದು ವೆಹಿಕಲ್ ಅನ್ನ ಹೀಗೆ ನಿಲ್ಸ್ಯಾರ ನೋಡಿ, ಎಲ್ಲ ಬ್ಲಾಕ್ ಆಗಿದೆ, ಸಂಪೂರ್ಣ ಬ್ಲಾಕ್ ಆಗಿದೆ. ಇದು ವಾಸ್ತವ ಪರಿಸ್ಥಿತಿ. ಮುಖ್ಯ ಹೆದ್ದಾರಿ ಗುರುವಾಯನಕೆರೆಗೆ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಪರಿಸ್ಥಿತಿ ಇದು. ದಯವಿಟ್ಟು ಗುತ್ತಿಗೆದಾರರು, ಶಾಸಕರು, ಸಂಸದರು ದಯವಿಟ್ಟು ಇತ್ತ ಗಮನ ಹರಿಸಿ. ಇದು ಪ್ರಯಾಣಿಕರ ನಿತ್ಯ ರೋದನ ಇದು, ಇದನ್ನ ಕೇಳೋರಿಲ್ಲಲ್ಲ.
ಬಸ್ ಬ್ಲಾಕ್ ಅಲ್ಲಿ ಫುಲ್.
ಬಸ್ ಬ್ಲಾಕ್ ಆಗಿದೆ ನೋಡಿ, ಹುಡುಗರೆಲ್ಲ ಬಸ್ ಬ್ಲಾಕ್ ಆಗಿದೆ ಅಂತ ನಂದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಮನೀಶ್ ಅಂಚನ್ ಕೂಡ ಕಲ್ಲು ಹಾಕುವಂತ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ನಿಮ್ಮ ಹೆಸರು?
ಮೊಹಮ್ಮದ್ ಶರೀಫ್ ಅಂತೇಳಿ.
ಎಷ್ಟೊತ್ತಿಂದ ಕೆಲಸ ಮಾಡ್ತಿದ್ದೀರಿ?
ಎರಡು ಎರಡು ಗಂಟೆ ಇದೆ ಸರ್.
ಸತತ ಎರಡು ಗಂಟೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಪಬ್ಲಿಕ್ಗಾಗಿ. ನೀವೇನ್ ಮಾಡೋದು?
Driver sir.
Driver. ನೋಡಿ ನೋಡಿ ಇಲ್ಲೆಲ್ಲ ನೋಡಿ ಅಣ್ಣ, ಎಂತ Answer.
Answer answer.
Okay, ಇಲ್ಲೆಲ್ಲ ನೋಡಿ ಅವರೆಲ್ಲ ನಿರಂತರವಾಗಿ ಅಲ್ಲಿ ಆ ಒಂದು ಮೇಲ್ಗಡೆ ಇದ್ದಂತ ಮರದ ಪೀಸ್ಗಳನ್ನು ತಂದು ಹಾಕ್ತಾ ಇದ್ದಾರೆ. ಇಲ್ಲಿಗೆ ತಂದು ಹಾಕಿ ಆ ಆಯ್ತು, ಅಡಿ ತಾಗಿತ್ತು. ಎಸ್ ನೋಡಿ, ಆ ಇನ್ನೊಂದು ಗಾಡಿ. ಎಸ್, ಇದೀಗ ನೀವು ನೋಡ್ತಾ ಇದ್ದೀರಿ ಪರಿಸ್ಥಿತಿ ಅಲ್ಲಿ ಎಲ್ಲವೂ ಕೂಡ ಜಾಮ್ ಆಗಿದೆ. ಮತ್ತೊಂದು ಕಡೆಯಿಂದ ಸ್ವಲ್ಪಷ್ಟು ಒಂದಷ್ಟು ಆ ಸೌದೆ ಪೀಸ್ಗಳನ್ನ ಹಾಕ್ತಾ ಹಾಕ್ತಾ ಇಲ್ಲಿ ಸಂಚಾರಕ್ಕೆ ನೆರವಾಗ್ತಾ ಇದ್ದಾರೆ. ಇಲ್ಲಿ ಬಹಳ ಒದ್ದಾಟವನ್ನ ನಡೆಸ್ಕೊಂಡು ವಾಹನ ಸಾರು ಪರದಾಡ್ತಾ ಇರುವಂತಹ ಪರಿಸ್ಥಿತಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಿರಂತರವಾಗಿ ವರದಿ ಮಾಡ್ತಾನೆ ಇದ್ದೀವಿ. ಆದರೆ ಇಲ್ಲಿ ಈ ಒಂದು ಸಮಸ್ಯೆ ಆಗಿ ಸುಮಾರು ಎರಡು ಗಂಟೆ ಕಳೆದರೂ ಕೂಡ ಯಾರೂ ಕೂಡ ಇತ್ತ ಬರಲಿಲ್ಲ ಅನ್ನುವಂಥದ್ದು ವಾಸ್ತವ. ಇದು ನಿಮಗೆ ಸಂಪೂರ್ಣ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ತಮಿಳುನಾಡಿನ ಕಾರು, ತಮಿಳುನಾಡಿನ ಕಾರು ಬರ್ತಾ ಇದೆ, ಅವ್ರ ಹತ್ರ ಕೇಳಬೇಕು ಹೇಗಿದೆ ರಸ್ತೆ. ಹಾ, ಹೋಗಿ ಹೋಗಿ ನೋಡಿ ಇದು ಹೇಗೆ ಅವರಿಗೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀವಿ, ಸ್ಪಷ್ಟವಾಗಿ ತೋರಿಸ್ತಾ ಇದೀವಿ ಹೇಗಾಗ್ತಾ ಇದೆ ಅನ್ನುವಂಥದ್ದು ನೋಡಿ.
ನಮಸ್ಕಾರ ಅಣ್ಣ, ಆದ ಆದಷ್ಟು ಬೇಗ ಇದೊಂದು ಸರಿ ಮಾಡಿಕೊಡಿ ಬೇಗ. ನಮಗೆ ತುಂಬಾ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ. ಆ, ಬೆಳಿಗ್ಗೆಯಿಂದ ಇದೇ ತರ ಕಷ್ಟ, ನಾವು ಕಷ್ಟದಲ್ಲಿ ಹೋಗ್ತಾ ಇದ್ದೇವೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಆಗ್ತದೆ.
ಓಕೆ ನೋಡಿ, ಇಲ್ಲಿ ಬೆಳಗ್ಗಿನಿಂದ ಕಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇದು ವಾಸ್ತವ ಸ್ಥಿತಿ. ಇದ್ರ ಜೊತೆಗೆ ನೋಡಿ ಅಲ್ಲಿ ಈಗ ಈಗ ಮತ್ತೆ ನಿಮಗೆ ತೋರಿಸಿ ಹೊಂಡವನ್ನು ಹೇಗೆ ಮುಚ್ಚುತ್ತಾ ಇದ್ದಾರೆ ಅಂತ. ಬಹಳಷ್ಟು ತೊಂದರೆ ಅನುಭವಿಸಿದ್ರು ಕೂಡ ಇಲ್ಲಿನ ಸ್ಥಳೀಯರ ಕೆಲವು ಮುತುವರ್ಜಿಯಿಂದಾಗಿ ಒಂದಷ್ಟು ರಿಪೇರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಾವು ನಾವೇ ಮಾಡಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆಯಾ ಅಥವಾ ಇದು ಯಾರಿಗೂ ಗೊತ್ತಾಗ್ತಾ ಇಲ್ವಾ? ಎಲ್ಲಿದ್ದಾರೆ ನಮ್ಮ ಜನಪ್ರತಿನಿಧಿಗಳು? ಎಲ್ಲಿದ್ದಾರೆ ನಮ್ಮನ್ನ ಆ, ಪ್ರತಿನಿತ್ಯವೂ ಕೂಡ ರೋಡ್ ಸರಿ ಇದೆ ಅಂತ ಹೇಳೋರು? ನೋಡುವ, ಇಲ್ಲಿ ಇನ್ನೊಬ್ರು ಇದ್ದಾರೆ. ಎಂಚುಂಡು?
ಮಾನ್ಯ ಡಿ ಸಿ ಅವರೇ, ಇದನ್ನು ಸರಿಪಡಿಸಿಕೊಡಿ. ಮತ್ತು ಮಾನ್ಯ ಶಾಸಕರಿದ್ದಾರಲ್ಲ ಹರೀಶ್ ಪೂಂಜಾ ಅವರು, ರೋಡ್ನ ಬಗ್ಗೆ ಅಭಿವೃದ್ಧಿ ಬಗ್ಗೆ ಅವರು ಮಾತಾಡ್ತಿದ್ದಾರಲ್ಲ, ರೋಡನ್ನು ಸರಿ ಮಾಡಿಕೊಡಿ ಅಂತ ನಾವು ಇಲ್ಲಿ Belthangady ಮತ್ತು ಬಂಟ್ವಾಳ ತಾಲೂಕಿನ ಜನತೆ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಓಕೆ, ಇದು ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಒಂದಲ್ಲ ಒಂದು ಸ್ಥಳದಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಮಾತ್ರ ಅಲ್ಲ, ನಿರಂತರವಾಗಿ ಇಲ್ಲಿಯ ಜನರಿಗೆ ತೊಂದರೆ ಆಗ್ತಾನೆ ಇದೆ. ಇದನ್ನ ಯಾವಾಗ ಸರಿಯಾಗತ್ತೆ ಅನ್ನುವಂಥದ್ದು ಎಲ್ಲರ ಪ್ರಶ್ನೆ. ಈಗ ಮತ್ತೊಂದು ಕಡೆಗೆ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದೀಗ ನಾವಿರುವಂಥದ್ದು ಒಡಿಲ್ನಾಳದಲ್ಲಿ. ಒಡಿಲ್ನಾಳದ ಪರಿಸ್ಥಿತಿಯನ್ನು ವಿವರಿಸುವಂತ ಕೆಲಸವನ್ನ ಮಾಡಿದ್ದೇವೆ. ದಯವಿಟ್ಟು ಎ ಸಿ ಅವರು, ಡಿ ಸಿ ಅವರು, ತಹಶೀಲ್ದಾರರು ಮತ್ತು M L A, M P ಯಾರಾದರೂ ಪರವಾಗಿಲ್ಲ, ಆದಷ್ಟು ಬೇಗ ಇದನ್ನು ಸರಿಪಡಿಸಿಕೊಡಿ ಅನ್ನುವಂಥದ್ದನ್ನ ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೇವೆ.
ಅಧಿಕಾರಿಗಳಿದ್ದಾರೆ ಸರ್, ಡಿ ಸಿ ಅವರಿದ್ದಾರೆ, ಎ ಸಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ. ಇದರ ಗಮನಕ್ಕೆ ಅವರು ತಗೊಳ್ಳುವುದೇ ಇಲ್ಲ. ರಸ್ತೆಯನ್ನು ಚೆನ್ನಾಗಿ ಒಂದು ಒಂದು ಯಾವುದೇ ಒಂದು ಕಾರಣಕ್ಕೂ ಸರಿಪಡಿಸುವುದಿಲ್ಲ. ಅವರು ಇನ್ನಾದರೂ ದೇವರೊಂದು ಬುದ್ಧಿ ಕೊಡಲಿ ಸರ್. ನಮಗೆ ರಸ್ತೆ ಇಲ್ಲ ಓಡಾಡಲಿಕ್ಕೆ, ಜನಗಳಿಗೆ ಓಡಾಡಲಿಕ್ಕೆ ಅವಶ್ಯಕ ಇದು ಮಾಡಿಕೊಡಿ ಸರ್.
ಹೇಗೆ ಹೋಗುದು ಇದು?
ಪಂಚೇಶ್ ಕೆ ಚಾರ್ಮಾಡಿ ಮತ್ತು ಮನೀಶ್ ಕೆ ಅಂಚನ್ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಒಡಿಲ್ನಾಳ.